ಆಗಲದ, ಹೆಂಡತಿಗೆ ಆಗಲದ, ಮಗನಿಗೆ ಆಗಲದ.
ಹೌದು. ಹೌದು.
ಹೌದಲ್ಲ?
ಹೌದು.
ವಿಶ್ವಾಮಿತ್ರನೇ ಸತ್ಯ ನಡೆದದಕ್ಕಾಗಿ ತಾ ಸೋತ, ಹರಿಶ್ಚಂದ್ರ ಗೆದ್ದ. ಹೊಳ್ಳಿ ಎಲ್ಲರೂ ಕೂಡಿ ಹೂವಿನ ವಿಮಾನದಾಗ ಸ್ವರ್ಗಕ್ಕೆ ಹೋಗ್ಯಾರ.
ಹೌದು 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 ಹೌದು.
ಇದು ಅಗಲುದು ಪ್ರಭಾವ.
ಹೌದಾ?
ಇದೇನು?
ಅಗಲುದು.
ನಿನಗೆ ಒಂದು ಹೇಳಕ್ ಬರಲ್ದು, ದಿಕ್ಕು ತಪ್ಪದ ಇವತ್ತು.
ಹೌದಾ?
ಬರೇ ಟೇಜ್ ಮೇಲೆ ನಿಂದ್ರದು, ಆ ಕಡೆ ಈ ಕಡೆ ಹೊಳ್ಳಾಡೋದು, ಕೀ ಕೀ ಕೂಕು, ಇದು ಒಂದೇ ಕಲ್ತಿದ್ದಿ ನಿನಗೆ, ಮತ್ತೊಂದೇನು ಬರಂಗೂ ಇಲ್ಲ.
ಹೌದಾ?
ನಾ ಇವೇನು ಮೂರು ಪ್ರಶ್ನೆ ನೋಡು, ನೋಟ್ಸ್ ಮಾಡ್ಕೋ. ಮತ್ತೆ ಎಲ್ಲಿ ಕೂಡ್ತಿ ಅಲ್ಲಿ ಈ ಪ್ರಶ್ನೆ ಬಿಡಿಸಾಗತ್ತಿ.
ಹೌದು ಹೌದು.
ನೀಗಲ್ಲ ಮಾಸ್ತರ್, ನೀ ಏನು ಅಂದಿ ನೋಡು, ನೀ ಅಂದದು ತಪ್ಪಿಲ್ಲ. ಪಿಂಟು ಮಾಸ್ತರ್ ಸಂಗಟ ನಂಗೆ ಹಾಡಂಗಾಗಿದ್ ಆಗತ್ತದ, ನಿನಗಲ್ಲ ಭಾಳ ಮಂದಿಗೆ ಆಗತ್ತದ.
ಹೌದು ಹೌದು.
ಅದು ನಿಂದು ಉಳ್ಕೊಲಿಲ್ಲಲ್ಲ.
ಹೌದು ಹೌದು.
ಲಕ್ಷ್ಮಣ ಮಾಸ್ತರ್ ನೀನೇ ಹೇಳ್ದಿ, ನಾನೇ ಪಿಂಟು ಮಾಸ್ತರ್ ಹೇಳಂದಿದ್ದು ಚಲೋನೇ ಮಾಡಿದ್ಯಲ್ಲ.
ಹೌದು.
ಖರೆ ವಿಷಯ ಅನುಭವದ ಹೇಳ್ತಾನಂತೇಳಿ ನನಗನಿಸಿದ್ದು ಖರೆ, ನಿನ್ನಲ್ಲಿ ಏನೇನು ಗಂದಿಲ್ಲ.
ಹೌದು.
ಅದಕ್ಕೆ ಇರಲಿ, ಇವತ್ತ ಅನುಭವ ವಿಷಯಗಳ ಹೇಳೋದದ. ಒಂದೇ ಒಂದು ಹೇಳೋದು ಯಾರಿಗೆ? ಲಕ್ಷ್ಮಣ ಮಾಸ್ತರ್ಗೆ.
ಏನ್ ಹೇಳುದ್ರಿಪ್ಪ?
ಮನುಷ್ಯ ಜನ್ಮಕ್ಕೆ ಹುಟ್ಟಿ ಬಂದ ಬಳಕ ನಾವು ಖೋಟ ನಾಣ್ಯ ಆಗಬಾರದು.
ಹಾ ಹಾ.
ಏನು?
ಮನುಷ್ಯ ಜನ್ಮ ಹುಟ್ಟಿ ಬಂದ ಬಳಕ
ಖೋಟ ನಾಣ್ಯ ಆಗಬಾರದು.
ಹೌದು.
ಬಸವಣ್ಣವ್ರು ಹೇಳ್ತಾರ ಕೇಳ್ರಿ.
ಏನತ್ತ?
ಮರ್ತ್ಯಲೋಕ ಎಂಬುದು ಕರ್ತನ ಕಮಟವಯ್ಯ.
ಹೌದು.
ಇಲ್ಲಿ ಸಲ್ಲದವರು ಅಲ್ಲಿ ಸಲ್ಲವರಯ್ಯ.
ಹಾ ಹಾ.
ಇಲ್ಲಿ ಸಲ್ಲದವರು ಅಲ್ಲಿ ಸಲ್ಲರಯ್ಯ.
ಹೌದು ಹೌದು. ಹೀಗಂದ್ರೆ ಏನ್ರಿಪ್ಪ?
ಮರ್ತ್ಯಲೋಕ ಏನದ? ಭಗವಂತನ ದೇವಾಲಯದ.
ಹೌದು.
ನೋಡ್ರಿ ಎಂತ ಮಾತು ಹೇಳ್ತಾರ.
ಹೌದು ಹೌದು.
ಇಲ್ಲಿ ಯಾವ ಆಚಾರ ವಿಚಾರ ನೀತಿ ಕ್ರಿಯಾದಾಗ ಒಳ್ಳೆ ಸದ್ಭಾವದಿಂದ ಸತ್ಪಾತ್ರ ಆಗತ್ತಾನ, ಅವನ ಬಲ್ಲಿ ವಿವೇಕ ಅನ್ನೋದು ಯಾವುದು ಇರ್ತದ, ಅವ ಎಲ್ಲಿ ಹೋದರನು ಸಲ್ಲತನ, ಇಲ್ಲಿ ಸಲ್ಲತನ, ಅಲ್ಲಿ ಸಲ್ಲತನ.
ಹೌದು ಹೌದು. ಹೌದು ಹೌದು.
ಕರೆ ಒಂದು ಮಾತು ಹೇಳ್ತ.
ಏನ್ರಿಪ್ಪ ಅದು?
ನಮ್ಮ ದೇಶದಾಗ ನಾಣ್ಯಗಳದಾವ.
ಅದಾವ.
ಹೌದಲ್ಲ?
ಹೌದು.
ಈ ನಾಣ್ಯ ಹೊರದೇಶಕ್ಕೆ ಮಾರ್ತವೇನು?
ಇಲ್ಲ.
ಹಾ, ಮಾರ್ತವ?
ಇಲ್ಲ.
ಬಂಗಾರ ನಾಣ್ಯ ಇಲ್ಲಿನೂ ಮಾರ್ತವ, ಹೊರದೇಶಕ್ಕೂ ಮಾರ್ತವ, ಮತ್ತು ಎಲ್ಲಿನೂ ಮಾರ್ತವ.
ಹೌದು.
ಅದೇ ಖೋಟ ನಾಣ್ಯ ಇಲ್ಲಿನೂ ಮಾರಂಗಿಲ್ಲ ರಾಮಕಕ್ಕ, ಅಲ್ಲಿನೂ ಮಾರಂಗಿಲ್ಲ.
ಹೌದು ಹೌದು.
ಬೇನೂರು ಲಕ್ಷ್ಮಣ ಮಾಸ್ತರ, ನೀ ಖೋಟ ನಾಣ್ಯಿದ್ದಿ, ನಿಂದು ಇಲ್ಲಿನೂ ಕೆಲಸ ಆಗಲ್ಲ, ಅಲ್ಲಿನೂ ಆಗಲ್ಲ, ನಿಂದು ಎಲ್ಲೆಲ್ಲಿನೂ ಆಗಲ್ಲ.
ಹೌದು. ಹೌದು ಹೌದು.
ಇರ್ಲಿ, ಅದು ಏನಕ್ಕಾಗಲ್ಲ. ಅವ ತಿಳ್ಕೊಂಡನ, ಅವನಿಗೆ ಏನು ಅನ್ನೋದಿಲ್ಲ.
ಹೌದು ಹೌದು.
ಅವ ತಿಳ್ಕೊಂಡನ, ಅವಂದವನೇ ಅಂದಾನ. ಏ ನನಗ ಹುಚ್ಚಿ ಅನ್ಬೇಡ, ಹುಸುಳಿ ಮಗ ಅನು ಅಂದವ.
ಹೌದಾ?
ಅಂದಾನಿಲ್ಲಿ.
ಹೌದು.
ಇಟ್ರ ಮ್ಯಾಗ ತಿಳ್ಕೋದು, ಇಟ್ಟು ತಾ ಅಂತಾನ ಅಂದ್ರ ಇನಾಶ ಕಾಲಕ್ಕ ವಿಪರೀತ ಬುದ್ಧಿ ಬತ್ತು.
ಹೌದು ಹೌದು.
ಹೇಳ್ದಲ್ಲ ಮಾಳಿಂಗರಾಯ ಮುತ್ಯರ ಮಠ ಮನ್ಯಾಗ ಯಾವನಿಗಾರ ಬೈದೆ ಅಂದ್ರೆ ಪಿಂಟು ಮಾಸ್ತರ್ ನಿನ್ನ ಸಾವು ಬತ್ತ ತಿಳ್ಕೊತ ನೋಡು.
ಹೌದು.
ನೀ ಇಲ್ಲಿ ಅಂದಿದೆ ಅಂದ್ರೆ ನನ್ನ ಸಾವನು ದೂರ ಆಯ್ತು.
ಹೌದು.
ಹೌದಲ್ಲ? ಕನಸು ಬೀಳ್ತದ ಒಬ್ರಿಗೆ, ಅವ ಸತ್ತನ್ರಿ ಅಂದ್ರೆ ಅವ್ನ ಸಾವು ದೂರ ಐತತ್ತಾರಲ್ಲ.
ಹೌದು. ಹೌದು ಹೌದು.
ಹಂಗ ನೀ ಇಲ್ಲಿ ಅಂದಿದೆ ಅಂದ್ರೆ ಪುಣ್ಯಾತ್ಮ ನನ್ನ ಸಾವು ದೂರ ಆಯ್ತು.
ಹೌದು ಹೌದು.
ಅದಕ್ಕೆ ಹಿನ ಅನುಭವ ವಿಷಯಗಳು ಭಾಳ ಹೇಳೋದದ.
ಏನ ಅನುಭವ ವಿಷಯಗಳು ಭಾಳ ಹೇಳೋದದ. ಲಚ್ಚಾಣ ಸಿದ್ಧಲಿಂಗ ಮುತ್ತೆ ಅಂತ ಹೇಳ್ದವ.
ಹೌದು.
ಲಚ್ಚಾಣ ಸಿದ್ಧಲಿಂಗ ಮುತ್ತೆ ಅಗಲದತ್ತ.
ಹೌದು.
ಅಗಲದ ಬಳಕ ಲಚ್ಚಾಣದಾಗ ಮಠ ಆಯಿತು.
ಹೌದು ಹೌದು.
ಮತ್ತ ಮುಗುಳ್ಕೋಡ ಎಲ್ಲ ಲಿಂಗ ಮುತ್ತೆ ಹೋಗಿ ಕೂಡದಲ್ರಿ.
ಹೌದು.
ಮುಗುಳ್ಕೋಡದ ಎಲ್ಲ ಲಿಂಗ ಮುತ್ತೆ ಲಚ್ಚಾಣ ಸಿದ್ಧಲಿಂಗ ಕೂಡೋದಕ್ಕಾಗಿ ಮುಕ್ತಿ ಮಂದಿರ ಮುಗುಳ್ಕೋಡ ಅನ್ಸ್ಕೊಂಡದ.
ಹೌದು ಹೌದು.
ಲಚ್ಚಾಣ ಮಠ ಮುಗುಳ್ಕೋಡ ಮುಕ್ತಿ ಮಂದಿರ ಅನ್ಸದ?
ಇಲ್ಲ.
ಇವ ಕೂಡದ ಪ್ರಭಾವ ಮುಕ್ತಿ ಮಂದಿರ ಅನ್ಸದ.
ಹೌದು ಹೌದು.
ಸಿದ್ಧಲಿಂಗನ ಜೋಳಿಗಿ ಜೋಳಿಗೆ ತುಂಬ ಹೋಳಿಗೆ.
ಹೌದು.
ಇದು ಅನ್ಕೋತ ಹೋದ.
ಹೌದು ಹೌದು.
ಇಲ್ಲಿ ಕೂಡಿದ ಪ್ರಭಾವ. ಮತ್ತ ಹೆಂಡ್ರ ಮಕ್ಕಳಿಗೆಲ್ಲನೇ ಹೆಂಡತಿ ತೀರ್ಕೊಂಡೇಳು, ಮಗ ಈ ಕೂಸ ಬಂದು ಪಾದಿಗೆ ಬಿದ್ದಿತ್ತು. ಅಗಲ್ ಯಾರಿಗೆ ಯಾರಿಗೆ ಒಟ್ಟು ಕೂಡ್ಲಾರ್ದೆ ಕಾರ್ಯ ಮಾಡಬೇಕಾಗಿತ್ತು.
ಹೌದು ಹೌದು.
ಯಾಕೆ ಸಿದ್ಧಲಿಂಗ ಮುತ್ಯಾಗ ಕೂಡ್ದ?
ಹೌದು.
ಕೂಡದಿಂದ ಜಗತ್ತಿದಾಗ ಬಹಳ ಕಾರ್ಯ ಆಗ್ಯದ.
ಹೌದು.
ಹೇಳಿದ್ರ ಅವರು ಕೃಷ್ಣ ಪರಮಾತ್ಮ ಪಿಂಟು ಮಾಸ್ತರ ತುಪ್ಪ ಕೈ ಅದತ್ತಿ, ಮತ್ತ ಕೃಷ್ಣ ಹಸಿದೆ ಬೆಣ್ಣಿನೇ ತಿಂದನಲ್ಲ.
ಹೌದು ಹೌದು.
ತುಪ್ಪಿಗೆ ಬೆಣ್ಣಿಗೆ ಫರಕ್ ಆದತ್ತೇನು? ಎರಡು ಒಂದೇವ. ಆ ಸಂಸ್ಕಾರ ಕೊಟ್ಟ ಬಳಕ ಆಗತ್ತದ.
ಹೌದು.
ಹೇಳ್ತ ಕೇಳು, ಗೋಧಿಗೆ ಸಂಸ್ಕಾರ ಕೊಟ್ಟ ಬಳಕ ಚಪಾತಿ ಆಗ್ಯದ.
ಹೌದು.
ಅದೇ ಗೋಧಿಗೆ ಸಂಸ್ಕಾರ ಕೊಟ್ಟ ಬಳಕ ಹುಗ್ಗಿ ಆಗ್ಯದ.
ಛಜ್ಜಕ್ಕಾಗ್ಯದ. ಹೌದು.
ಅಕ್ಕಿಗೆ ಸಂಸ್ಕಾರ ಕೊಟ್ಟ ಬಳಕ ಪಾಯಸ ಆಗ್ಯದ.
ಹೌದು.
ಅಕ್ಕಿಗೆ ಸಂಸ್ಕಾರ ಕೊಟ್ಟ ಬಳಕ ಅವಲಕ್ಕಿ ಆಗ್ಯದ.
ಹೌದು.
ಪಲಾವ್ ಪಲಾವ್ ಅಂತಾರಲ್ರಿ, ಅದು ಆಗ್ಯದ.
ಹೌದು.
ಬಿಳಿ ಅನ್ನ ಆಗ್ಯದ.
ಹೌದು.
ಅಕ್ಕಿಗೆ ಸಂಸ್ಕಾರ ಕೊಟ್ಟ ಬಳಕ.
ಹೌದು.
ಕಟ್ಟಿಗೆಗೆ ಸಂಸ್ಕಾರ ಕೊಟ್ಟ ಬಳಕ ಮಂಚಾಗ್ಯದ.
ಹೌದು.
ಪಲ್ಲಕ್ಕಿಯ ಭಗವಂತ ಕುಂಡ್ರುವಂತ ತೊಟ್ಟಿಲಾಗ್ಯದ.
ಹೌದು.
ಮಂಚಾಗ್ಯದ ಕಟ್ಟಿಗೆಗೆ ಸಂಸ್ಕಾರ ಕೊಟ್ಟದ ಬಳಕ.
ಹೌದು.
ನೀರಿಗೆ ಸಂಸ್ಕಾರ ಕೊಟ್ಟ ಬಳಕ ಪಾದೋದಕ್ಕಾಗ್ಯದ.
ಹೌದು.
ಏನು ನೀರಿಗೆ ಸಂಸ್ಕಾರ ಕೊಟ್ಟ ಬಳಕ ಪಾದೋದಕ್ಕಾಗ್ಯದ, ತೀರ್ಥ ಆಗ್ಯದ.
ಹೌದು.
ಅದೇ ಒಂದು ಹಣ್ಣು ಹಂಪಲಿಗೆ ಮಹಾತ್ಮರ ಸಂಸ್ಕಾರ ಕೊಟ್ಟ ಬಳಕ ಪ್ರಸಾದ ಆಗ್ಯದ.
ಹೌದು.
ಮನುಷ್ಯ ಜನ್ಮಕ್ಕೆ ನೀ ಹುಟ್ಟಿ ಬಂದಿದೆ ಅಂದ್ರೆ ಗುರು ನಿನಗ ಸಂಸ್ಕಾರ ಕೊಟ್ಟ ಬಳಕ ನರನೇ ಹರ ಆಗತ್ತಾನ, ಮಾನವ ಮಹಾದೇವ ಆಗತ್ತಾನ.
ಹೌದು ಹೌದು.
ಖರೆ ನಿನಗ ಸಂಸ್ಕಾರ ಅನ್ನೋದು ಗೊತ್ತಾಗಲಿಲ್ಲ.
ಹೌದು.
ಹಾಲಿಗೆ ಸಂಸ್ಕಾರ ಕೊಟ್ಟ ಬಳಕ ಮುಂದ ಮೊಸರಾಗ್ಯದ, ಮೊಸರಿಗೆ ಸಂಸ್ಕಾರ ಕೊಟ್ಟ ಬಳಕ ಮುಂದ ಮಜ್ಜಿಗೆ ಆಗ್ಯದ, ಮಜ್ಜಿಗೆಗೆ ಸಂಸ್ಕಾರ ಕೊಟ್ಟ ಬಳಕ ಬೆಣ್ಣೆ ಆಗ್ಯದ.
ಹೌದು.
ಕೃಷ್ಣ ಬೆಣ್ಣೆ ತಿಂದಾನೋ ಹುಚ್ಚ, ತುಪ್ಪ ತಿಂದಿಲ್ಲ. ನಿನಗ ಪೈಲಾನೆ ತುಪ್ಪ ಅಂದಿದ.
ಹಾ ಹಾ.
ತುಪ್ಪ ಹಸಿದ ಕಾಸದ್ರ ಕೈ ಹತ್ತದ ತಿಳಿದ.
ಹೌದು ಹೌದು.
ಕೀಕಿ ಕುಕ್ಕು ಮಾಡಿದಿ, ಇದ್ದದ ಮಂದಿಗೆ ಎಬ್ಸಿ ಓಡಿಸಿದಿ, ನೀನು ಬರೀ ಶಾಣತನ ಇದು.
ಹೌದಾ?
ಅದಕ್ಕೆ ಪೂಜೆ ನಡೆದದ, ಭಾಳ ಮಾತಾಡೋದು ಬೇಡ. ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಇದಾದ ಬಳಿಕ ಹಾಡಿ ನಾವು ನೀವೆಲ್ಲ ತಿಳಿದಂಗಾಗ್ಯದ, ಯಾರು ಉಳ್ದಿಲ್ಲ. ಇದು ಟಾಂಗ ಪಲ್ಟಿ ಗೋಡ ಪರಾರಾಗ್ಯದ.
ಹೌದಾ?
ಹೌದಲ್ರಿ?
ಹೌದು ಹೌದು.
ಗೋಡ ಎಲ್ಲ ನೋಡಕ್ಕೆ ತಂದಿರಿ, ಚಲೋನೇ ಕರೆ. ಇದು ಎಲ್ಲಿ ಹಿಡಿದು ಬಂತು? ಬೆಂಗಳೂರು ಹಿಡಿದು ಬಂದಿತ್ರಿ ಆ ಖರೆ ಮಾರ್ಕೆಟ್ದಾಗ ಬರ್ಲಿಲ್ಲ, ಇದು ಹಾರ್ತ್ ಹೊರಗಿಂದ ಹೊರಗೆ.
ಘೋಡ. ಹ್ಯಾಂಗ ಬಂದಿತ್ತು ಹಂಗೆ ಹೋಯ್ತು ಅಂದಂಗೈತಿ.
ಹ್ಯಾಂಗ ಬಂದಿತ್ತು ಹಂಗೆ ಹೋಯ್ತು. ಅವ ನೀ ಆಗಳ ಅಂದಿದ್ ನೋಡು, ಅದು ನಿನ್ನ ಮ್ಯಾಗಿಂದ ಅಂದಿದ್ದೆ ಅದು ನೀ. ಅದಕ್ಕೆ ರೇಟಿ ಹತ್ತಲಿಲ್ಲ ಇವತ್ತು ಗಳವ್ರಿಗ್ಯಾಗ.
ಹೌದೌದು.
ಇರ್ಲಿ, ಅವನ ಟೈಮ್ ಸುಮಾರ ಏನಣ್ಣ, ಅದಕ್ಕೆ ಭಾಳ ಮಾತಾಡೋದು ಬೇಡ. ನಾವು ನೀವೆಲ್ಲರೂ ಕೂಡಿ ಇದು ಒಂದು ಖ್ಯಾಲಿ ಹಾಡಿನೇ ಮಹಾಮಂಗಳಾರತಿ ಮಾಡೋಣಂತೆ. ತಮಗೆಲ್ಲರಿಗೆ ಅನಂತ ಅನಂತ ಕೋಟಿ ವಂದನೆಗಳನ್ನು ಹೇಳಿ ಖ್ಯಾಲಿ ಹಾಡೋದದ ನಾಲ್ಕು ನೋಡಿ ತಾವು ಶಾಂತ ರೀತಿಯಿಂದ ಕೇಳಬೇಕು.
ಬಾ.